ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SUDIKSHA NEWS KANNADA. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಹಳಿಂಗಳಿ ಗ್ರಾಮದಲ್ಲಿ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜರ ನಲವತ್ಮೂರನೇ ವರ್ಷದ ಪುಣ್ಯಾರಾಧನೆ ಮಹೋತ್ಸವವು ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಭಕ್ತಿಭಾವದಿಂದ ಜರುಗಲಿದೆ. ಆಮಂತ್ರಣ ಪತ್ರಿಕೆ ಬಿಡುಗಡೆ ಹಾಗೂ ಸುದ್ದಿಗೋಷ್ಠಿ ಕಾರ್ಯಕ್ರಮವು ಪೂಜ್ಯರ ಸಾನ್ನಿಧ್ಯದಲ್ಲಿ ನೆರವೇರಿತು. ಶ್ರೀಮದ್ ಜಗದ್ಗುರು ವೃಷಭಲಿಂಗೇಶ್ವರ ಶಿವಯೋಗಿಗಳು ಬಂತನಾಳ ಹಾಗೂ ಲಚ್ಚಾನ ಕೈವಲ್ಯಧಾಮದ ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜರ ಕೃಪಾಶೀರ್ವಾದದಿಂದ, ಪರಮಪೂಜ್ಯ ಶ್ರೀ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳ ಸದಿಚ್ಛೆಯಂತೆ, ಪೂಜ್ಯ ಶ್ರೀ ಶರಣಬಸವದೇವರು ಅವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಪುಣ್ಯಾರಾಧನೆ ಅಂಗವಾಗಿ ಆಧ್ಯಾತ್ಮಗೋಷ್ಠಿ, ಸ್ವರಲಹರಿ, ಬುತ್ತಿಯಾತ್ರೆ, ದಾಸೋಹ ಜಾತ್ರೆ, ಲಿಂಗಾಭಿಷೇಕ, ರುದ್ರಾಭಿಷೇಕ, ಆಯಾಚಾರ ಲಿಂಗದೀಕ್ಷೆ, ರಕ್ತದಾನ ಶಿಬಿರ, ಭಜನಾ ಕಾರ್ಯಕ್ರಮ, ಪಾದಪೂಜಾ ಸಮಾರಂಭ, ಮಹಾತ್ಮರ ಪ್ರವಚನ ಹಾಗೂ ವಿದ್ಯಾರ್ಥಿಗಳಿಂದ ಕಲಾವೈಭವ ಕಾರ್ಯಕ್ರಮಗಳು ಜರುಗಲಿವೆ. ಫೆಬ್ರವರಿ ಇಪ್ಪತ್ತೆಂಟರಂದು ಜಂಗಿ ನಿಖಾಲಿ ಕುಸ್ತಿ ಸ್ಪರ್ಧೆಗಳು ವಿಶೇಷ ಆಕರ್ಷಣೆಯಾಗಿದ್ದು, ಪ್ರತಿದಿನ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುವುದು. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಪರಮಪೂಜ್ಯ ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜರ ನಲವತ್ಮೂರನೇ ವರ್ಷದ ಈ ಒಂದು ಪುಣ್ಯಸ್ಮರಣೆಯ ಕಾರ್ಯಕ್ರಮೋತ್ಸವದಲ್ಲಿ ಸಕಲ ಕಾರ್ಯಕ್ರಮಗಳು ನಮ್ಮ ಪರಮ ಗುರುಗಳಾದ ಲಚ್ಚಾಣದ ಶ್ರೀ ಸಿದ್ಧಲಿಂಗ ಯತಿವರ್ಯರ ಕೃಪಾಶೀರ್ವಾದದೊಂದಿಗೆ ಹಾಗೂ ನಮ್ಮ ಗುರುದೇವರಾದ ಪೂಜ್ಯ ಶ್ರೀ ಶಿವಾನಂದ ಅಪ್ಪಗಳವರ ಸದಿಚ್ಛೆಯಂತೆ ಅವರ ಕೃಪಾಶೀರ್ವಾದದಂತೆ ಎಲ್ಲ ಕಾರ್ಯಕ್ರಮಗಳು ಜರುಗುವವು. ಪ್ರಥಮವಾಗಿ ಇಪ್ಪತ್ನಾಲ್ಕನೇ ತಾರೀಕು ಸಾಮಾನ್ಯವಾಗಿ ಭಕ್ತರ ಭಕ್ತರಿಗೆ ಒಂದು ಧರ್ಮ ಪರಿಚಯಕ್ಕಾಗಿ, ಭಕ್ತರಲ್ಲಿ ಧರ್ಮ ಪ್ರವೃತ್ತಿ ಜಾಗೃತಿಗಾಗಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳ ಪರ್ಯಂತರವಾಗಿ ಪ್ರವಚನ ಕಾರ್ಯಕ್ರಮ ನೆರವೇರುವುದು. ಈ ವಿಶೇಷವಾಗಿ ನಮ್ಮ ಮಠದ ಕಾರ್ಯಕ್ರಮಗಳಲ್ಲಿಯೇ ವಿಶೇಷವಾಗಿರುವಂತಹ ಬುತ್ತಿ ಜಾತ್ರೆ, ಬುತ್ತಿ ಯಾತ್ರೆ, ದಾಸೋಹ ಜಾತ್ರೆ ಎನ್ನುವಂತಹ ಕಾರ್ಯಕ್ರಮವು ಕೂಡ ಇಪ್ಪತ್ನಾಲ್ಕನೇ ಇಪ್ಪತ್ತಾರನೇ ತಾರೀಕು ಜರುಗುವಂಥದ್ದು. ಹಾಗೂ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಬನಹಟ್ಟಿಯ ಆ ನೀಲ್ ಅಶ್ವಿನಿ ತಾಯಿಯವರು ಹಾಗೂ ಮಂಜುಳಾ ತಾಯಿಯವರು, ಆ ನಮ್ಮ ಈ ಇತ್ತೀಚಿನ ಯುವಯತಿಗಳು ಹಾಗೂ ದುಶ್ಚಟಗಳ ಭಿಕ್ಷೆಯನ್ನ ಮಾಡುತ್ತಾ ಸದ್ಗುಣಗಳ ದೀಕ್ಷೆಯನ್ನು ಕೊಡುತ್ತಿರುವಂತಹ, ದಯಪಾಲಿಸುತ್ತಿರುವಂತಹ ಆನಂದ ದೇವರು ಕೂಡ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಆಸೀನರಾಗಿದ್ದು ಸಕಲ ಸದ್ಭಕ್ತರಿಗೂ ಕೂಡ ಹಿತವಚನಗಳನ್ನ, ಉಪದೇಶಗಳನ್ನ ದಯಪಾಲಿಸುವಂತವರಾಗಿರುತ್ತಾರೆ. ಹಾಗೂ ಈ ಒಂದು ಇಪ್ಪತ್ತಾರನೇ ತಾರೀಕು ಮಾತೋಶ್ರೀ ದಾಕ್ಷಾಯಿಣಿ ತಾಯಿಯವರು ಆಗಮಿಸಿ ಸಕಲ ಸದ್ಭಕ್ತರಿಗೂ ಕೂಡ ಆಶೀರ್ವಚನವನ್ನು ದಯಪಾಲಿಸುವಂತವರಾಗ್ತಾರೆ. ಇಪ್ಪತ್ತೇಳನೇ ತಾರೀಕು ವಿಶೇಷವಾಗಿ ಶ್ರೀ ಕರ್ತೃ ಗುರುಗಳಾದ ಪರಮ ಗುರುಗಳಾದ ಶರಣ ಬಸವೇಶ್ವರಪ್ಪಗಳವರ ಗದ್ದುಗೆಗೆ, ಅಧಿಷ್ಠಾನಕ್ಕೆ ರುದ್ರಾಭಿಷೇಕವಾಗುವುದರೊಂದಿಗೆ ಕಾರ್ಯಕ್ರಮಗಳು ಶುರುವಾಗ್ತವೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಶೇಗುಣಶಿಯ ಸದ್ಭಕ್ತರಿಂದ ಓಂಕಾರ ಪ್ರಣವದ ಸ್ಮರಣೆ ಈ ಒಂದು ಮಠದಲ್ಲಿ ಜರುಗಲಿದೆ. ಅಲ್ಲದೆ ಸಕಲ ಸದ್ಭಕ್ತರಿಂದ ಭಜನಾ ಕಾರ್ಯಕ್ರಮಗಳು, ಅಲ್ಲದೆ ನಮ್ಮ ಶ್ರೀ ಷಡಸ್ಥಲ ಬ್ರಹ್ಮ ಅಭಿನವ ಕಾಡಸಿದ್ದೇಶ್ವರ ಅಪ್ಪಗಳವರ ಆ, ದಿವ್ಯ ಸನ್ನಿಧಾನದಲ್ಲಿ, ಅವರ ಒಂದು ಕರ್ತೃತ್ವದಲ್ಲಿ ಸ ಇಷ್ಟಲಿಂಗ ದೀಕ್ಷೆ ಮತ್ತು ಅಯ್ಯಾಚಾರ ದೀಕ್ಷಾ ಕಾರ್ಯಕ್ರಮಗಳು ಕೂಡ ಬೆಳಿಗ್ಗೆ ಹತ್ತು ಗಂಟೆಗೆ ಜರುಗಲಿವೆ. ಮತ್ತು ಸಾಯಂಕಾಲ ಐದು ಗಂಟೆಗೆ ಪರಮ ಪೂಜ್ಯರಾದ ನಮ್ಮ ಗುರುದೇವರಾದ ಅಪ್ಪಗಳವರ ಪಾದಪೂಜಾ ಕಾರ್ಯಕ್ರಮ. ಪಾದಪೂಜಾ ಕಾರ್ಯಕ್ರಮದ ನಂತರ ಆಗಮಿಸಲಿರುವಂತಹ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠವರ, ಹಾವೇರಿ ಹುಕ್ಕೇರಿ ಮಠವರ ಒಂದು ದಿವ್ಯ ಸನ್ನಿಧಾನದಲ್ಲಿ ಸಕಲ ಪುಣ್ಯ ಸ್ಮರಣೋತ್ಸವದ ನಲವತ್ಮೂರನೇ ಪುಣ್ಯ ಸ್ಮರಣೋತ್ಸವದ ದಿವ್ಯ ಆಶೀರ್ವಚನದ ಕಾರ್ಯಕ್ರಮ ಜರುಗಲಿದೆ. ಈ ಒಂದು ಪಾವನ ಸನ್ನಿಧಾನದ ಈ ಒಂದು ಪುಣ್ಯ ಸಂಪಾದನೆ ಈ ಕಾರ್ಯಕ್ರಮದಲ್ಲಿ ಸಕಲ ಹಳಿಂಗಳಿಯಾಗಲಿ ಸುತ್ತಮುತ್ತಲಿರುವಂತಹ ಸಕಲ ಸದ್ಭಕ್ತರು ಆಗಮಿಸಿ ಧನ್ಯರಾಗಿ ಈ ನಿಮ್ಮ ಶರಣರ ಬರವಣಿಗೆ ಪ್ರಾಣ ಪ್ರಾಣ ಜೀವಾಳವಯ್ಯ ಎನ್ನುವಂತೆ ಸಕಲರು ಆಗಮಿಸಿ ಕಾರ್ಯಕ್ರಮಕ್ಕೆ ಕಳೆ ತುಂಬಿ ಎಂದು ವಿನಂತಿ.